ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕು, ಅನುಷ್ಠಾನ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಸರ್ಕಾರದ ಮೇಲೆ ಒತ್ತಡ ಹೇರಲು ಮಳೆಗಾಲದ ಅಧಿವೇಶನದಲ್ಲಿ ಒಳ ಮೀಸಲಾತಿ ಅಂಗೀಕರಿಸಲು ಆಗ್ರಹಿಸಿ ಆಗಸ್ಟ್ ಹನ್ನೊಂದರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗ್ತಾ ಇದ್ದೇವೆ ಎಂದು ಕರೆದ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಆದಿ ಜಾಂಬವ ಸಂಘ ಜಿಲ್ಲಾಧ್ಯಕ್ಷರಾದ ಸಂಜೀವ್ ಕುಮಾರ್ ಬೇಂದ್ರೆ, ಗೌರವಾಧ್ಯಕ್ಷರಾದ ಜಾಫರ್ ಕಡ್ಯಾಳ್, ಜಿಲ್ಲಾ ಉಪಾಧ್ಯಕ್ಷರಾದ ಸಿಎಂ ದಾಸ್ ಹಾಗೂ ಜಿಲ್ಲಾ ಯುವ ಅಧ್ಯಕ್ಷರಾದ ಜೀವನ್ ರಿಕೆ ಮಾತನಾಡಿ ತಿಳಿಸಿದ್ದಾರೆ. ಮುಂದುವರೆದ ಮಾತನಾಡಿದ ಅವರು, ನೆರೆ ರಾಜ್ಯಗಳಲ್ಲಿ ಈಗಾಗಲೇ ಇದನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಜಾರಿಗೊಳಿಸಿದ್ದಾರೆ, ಅನುಷ್ಠಾನಕ್ಕೆ ತಂದಿದ್ದಾರೆ. ನಮ್ಮ ರಾಜ್ಯದಲ್ಲಿ ಯಾಕೆ ಅನುಷ್ಠಾನಕ್ಕೆ ತರಲು ಮೀನಾ ಮೇಷ ಎಣಿಸ್ತಾ ಇದ್ದಾರೆ ಎಂದು ಪ್ರಶ್ನೆ ಮಾಡಿದರು. ಒಂದು ವೇಳೆ ಮಳೆಗಾಲದ ಅಧಿವೇಶನದಲ್ಲಿ ನಮ್ಮ ಬೇಡಿಕೆ ಈಡೇರಿಸದಿದ್ದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮನೆ ಮುತ್ತಿಗೆ ಹಾಕ್ತೇವೆ, ಅವರ ಮನೆಗೆ ಸೆಗಣಿ ಬಳಿತೇವೆ ಎಂದು, ಅವರನ್ನ ಮನೆಯಿಂದ ಹೊರಗೆ ಬರ್ಲಿಕ್ಕೂ ಬಿಡುವುದಿಲ್ಲ ಎಂದು ಈ ಮೂಲಕ ಎಚ್ಚರಿಕೆ ನೀಡಿದರು.
ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು ಎನ್ನುವಂಥ ನಿಟ್ಟಿನಲ್ಲಿ ಇಡೀ ದೇಶ ತುಂಬ ಆಯಾಯ ರಾಜ್ಯದಲ್ಲಿ ಸುಮಾರು ಮೂರು ದಶಕಗಳಿಂದ ಹೋರಾಟವನ್ನು, ವಿವಿಧ ರೀತಿಯಾದಂಥ ಹೋರಾಟವನ್ನು ಮಾಡ್ಕೋತಾ ಬಂದಿರತಕ್ಕಂಥದ್ದನ್ನು ತಾವೆಲ್ಲರೂ ಮಾಧ್ಯಮದಲ್ಲಿ ನೋಡಿರ್ತೀರಿ, ತಮಗೆಲ್ಲರೂ ತಿಳಿದಂಥ ವಿಷಯವಾಗಿದೆ. ಈ ಒಂದು ಹೋರಾಟದ ಪ್ರತಿಫಲ ಹಾಗೂ ಈ ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಒಂದರಂದು ಐತಿಹಾಸಿಕವಾದಂಥ ತೀರ್ಪನ್ನು ನೀಡಿತು. ಆ ತೀರ್ಪು ಏನಂತ ಹೇಳಿದರೆ, ಆಯಾಯ ರಾಜ್ಯದಲ್ಲಿ ಏನು ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಾದ್ರೆ ಆಯಾ ಜನಸಂಖ್ಯೆಯನ್ನು ಅನುಗುಣವಾಗಿ ಅಲ್ಲಿರ್ತಕ್ಕಂಥ ದತ್ತಾಂಶಗಳನ್ನು ಕಲೆಕ್ಟ್ ಮಾಡಿ ಇದನ್ನು ಆಯಾಯ ರಾಜ್ಯಗಳು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಅನುಷ್ಠಾನಗೊಳಿಸಬೇಕು ಅನ್ನುವಂಥ ನಿರ್ದೇಶನವನ್ನು ಕೊಟ್ಟಿತ್ತು. ಅದರ ಪ್ರಯುಕ್ತವಾಗಿ ನಮ್ಮ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸರವರ ಏಕಸದಸ್ಯ ಪೀಠವನ್ನು, ಆಯೋಗವನ್ನು ರಚನೆ ಮಾಡಿ ಈಗಾಗಲೇ ವೈಜ್ಞಾನಿಕವಾದಂಥ ಮತ್ತು ವಸ್ತುನಿಷ್ಠವಾದಂಥ ಅಂಕಿಅಂಶವನ್ನು ಈಗಾಗಲೇ ಕಲೆ ಹಾಕಿದೆ. ಅದನ್ನು ಅತಿ ಶೀಘ್ರವಾಗಿ ಈ ಒಂದು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಬೇಕು. ಈ ಏನು ಮಳೆಗಾಲದ ಅಧಿವೇಶನ ಈಗಾಗಲೇ ಪ್ರಾರಂಭ ಮಾಡಲಿಕ್ಕಿದೆ, ಆ ಒಂದು ಅಧಿವೇಶನದ ಒಳಗಡೆ ಈ ಒಂದು ಆಯೋಗದ ವರದಿಯನ್ನು ಅಂಗೀಕರಿಸಿ ಎಲ್ಲ ರಾಜಕೀಯ ಪಕ್ಷಗಳನ್ನು ಒಳಗೊಂಡಂತೆ ಅದನ್ನು ಚರ್ಚೆಯನ್ನು ಮಾಡಿ ಯಥಾವತ್ತಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಎನ್ನುವಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ಮುಂದಿನ ದಿನಗಳಲ್ಲಿ, ಅಂದರೆ ಆಗಸ್ಟು ಹನ್ನೊಂದರಿಂದ ಈ ಒಂದು ಅಧಿವೇಶನದಲ್ಲಿ ಅದನ್ನು ಇಂಪ್ಲಿಮೆಂಟು ಮಾಡಬೇಕನ್ನೋಂಥ ಒತ್ತಾಯವನ್ನು ಮಾಡ್ತಾ ಆ ಒಂದು ಸರ್ಕಾರದ ಮೇಲೆ ಒತ್ತಡವನ್ನು ಹೇರಲಿಕ್ಕೆ ನಮ್ಮ ರಾಜ್ಯದ ನಾಯಕರುಗಳಾದಂಥ ಸನ್ಮಾನ್ಯ ಬಸವರಾಜ್ ಕೌತಾಳ್ ಅವರ ನೇತೃತ್ವದಲ್ಲಿ ಮತ್ತು ಅಂಬಣ್ಣ ಅರೋಳಿಕರ್ ಅವರ ಒಂದು ನೇತೃತ್ವದಲ್ಲಿ, ಆಮೇಲೆ ಹನುಮಂತಪ್ಪ ಆಲ್ಕೋಡ್ ಅವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕರಲ್ಲಿ ಆಗಸ್ಟ್ ಹನ್ನೊಂದರಿಂದ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಈ ಒಂದು ನಮ್ಮ ಬೀದರ್ ಜಿಲ್ಲೆಯ ನಮ್ಮ ಎಲ್ಲ ಸಮುದಾಯದ ಜನಾಂಗದ ಪ್ರತಿಯೊಬ್ಬ ಯುವಕರು, ವಿದ್ಯಾವಂತರು, ಸಂಘ ಸಂಸ್ಥೆಗಳ ಪ್ರಮುಖರು, ಸಮಾಜದ ಕಳಕಳಿ ಉಳ್ಳಕ್ಕಂಥವರು ಮತ್ತು ನಮ್ಮ ಸಮಾಜದ ಬೇರೆ ಬೇರೆ ರಾಜ್ ಬೇರೆ ಬೇರೆ ರಾಜಕೀಯ ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳು ತಮ್ಮ ಪಕ್ಷ ಭೇದವನ್ನು ಮರೆತು ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯಿಂದ ಬೆಂಗಳೂರಿನ ಒಂದು ಫ್ರೀಡಂ ಪಾರ್ಕ್ನಲ್ಲಿ ತಾವೆಲ್ಲರೂ ಬಂದು ಈ ಒಂದು ಹೋರಾಟಕ್ಕೆ ತಮ್ಮೆಲ್ಲರ ಬೆಂಬಲವನ್ನು ಕೊಟ್ಟು ಈ ಒಂದು ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಒಳ ಮೀಸಲಾತಿಯನ್ನು ಅನುಷ್ಠಾನಗೊಳಿಸಲಿಕ್ಕೆ ತಾವೆಲ್ಲರೂ ಸರ್ಕಾರದ ಮೇಲೆ ಒಂದು ಒತ್ತಡವನ್ನು ಹೇರಲಿಕ್ಕೆ ತಾವೆಲ್ಲರೂ ಬಹುಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಒಂದು ಪತ್ರಿಕಾ ಗೋಷ್ಠಿಯ ಮುಖಾಂತರ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ನನ್ನ ಹೆಸರು ಸಂಜೀವ್ ಕುಮಾರ್ ಬೇಂದ್ರೆ, ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಜಿಲ್ಲಾಧ್ಯಕ್ಷರು, ಬೀದರ್.
ಹೋರಾಟ ಮಾಡಿಕೊಂಡು ವಿವಿಧ ಮಠ ವಿವಿಧ ರೀತಿ ಹೋರಾಟ ಮಾಡ್ಕೋತಾ ಬಂದೀವಿ. ಆದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಇನ್ನೂ ಕೂಡ ಸರ್ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆದರೂ ಕೂಡ ಇಲ್ಲಿವರೆಗೂ ಯಾವುದೇ ರೀತಿಯ ಒಳ ಮೀಸಲಾತಿ ಬಗ್ಗೆ ತೀರ್ಮಾನ ತಗೊಳ್ಳುವಂಥ ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ತಮ್ಮ ಚುನಾವಣೆ ಪ್ರ ಪ್ರಣಾಳಿಕೆಯಲ್ಲಿ ಎಲ್ಲವೂ ಜಾರಿ ಮಾಡಿ ಮಾಡೀವಿ ಅಂತ ಹೇಳ್ಕೊಂಡು ಬರ್ತಾವ್ರೆ. ಆದ್ರೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಮೋಸ ಮಾಡಿದೆ. ಈಗಲಾದರೂ ಕೂಡ ಈಗಲಾದರೂ ಸಮಯ ಮಿಂಚಿಲ್ಲ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಏನು ನಮ್ಮ ಮಾದಿಗ ಜನರ ಮೇಲೆ ಆಗ್ತಿರುವ ಅನ್ಯಾಯವನ್ನು ಖಂಡಿಸಿ ಸರ್ಕಾರ ಮನವ ಸರ್ಕಾರ ಮನ ಮಾಡಿಕೊಂಡು ಈಗಲಾದರೂ ಸರ್ಕಾರ ನಮ್ಮ ಜನಾಂಗಕ್ಕೆ ನ್ಯಾಯ ಕೊಡಬೇಕು. ಮೂವತ್ತು ವರ್ಷಗಳಿಂದ ಯಾವ್ಯಾವ ಎಷ್ಟೋ ಜನರು ಪ್ರಾಣ ಹೋಯಿತು, ಪ್ರಾಣಾಪಾಯ ಆಯಿತು. ವಿವಿಧ ರೀತಿ ಅರೆಬತ್ತಲೆ ಮೆರವಣಿಗೆ ಮಾಡಿದ್ವಿ, ರಸ್ತಾ ರೋಕೋ ಮಾಡಿದ್ವಿ, ಬಂದ್ ಕರೆ ಮಾಡಿದ್ವಿ. ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇಲ್ಲ. ಈ ಸಮಾಜ ಬಗ್ಗೆ ಭಾಳ ಹಗುರವಾಗಿ ತಗೋತಾ ಇದೆ. ಮುಂಬರುವ ದಿನಗಳಲ್ಲಿ ಇದೇ ಇದೇ ರೀತಿ ನಾವು ಕೂತ್ಕೊಳ್ಳಲಾರದೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ವಿರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಉಗ್ರವಾದ ಹೋರಾಟ ರೂಪಕ್ಕೆ ಇಳಿತೀವಿ. ಮತ್ತು ಎಲ್ಲ ಸಮಾಜದ ಅಣ್ಣತಮ್ಮರು ಎಲ್ಲರೂ ಒಂದಾಗಿ ಈ ಸಮಾಜ ಕಟ್ಟೋಣ, ನಾವೆಲ್ಲರೂ ಈ ಸಮಾಜಕ್ಕಾಗಿರುವಂಥ ಅನ್ಯಾಯವನ್ನು ತಡೆಗಟ್ಟೋಣ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಜಾಫೆಟ್ ಕಡೇಳ.
ಏನೋ ಪತ್ರಿಕಾ ಪ್ರಕಟಣೆ ಸುದ್ದಿಗೋಷ್ಠಿ ಮಾಡ್ತಾಯಿದ್ದೀವಿ ಅಂದರೆ ಕರ್ನಾಟಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂಥ ಒಂದು ಸು ಪ್ರಕಟಣೆ ಮಾಡ್ತಾಯಿದ್ದೀವಿ. ಮಾನ್ಯ ಸಿದ್ದರಾಮಯ್ಯನವರೇ, ಹುಬ್ಬಳ್ಳಿ ಚಲೋ ಕಾರ್ಯಕ್ರಮ ಎರಡು ಸಾವಿರ ಹನ್ನೊಂದು ಏನು ಸುಮಾರು ಹತ್ತು ಲಕ್ಷ ಜನ ಅಲ್ಲಿ ಮಾದಿಗರು ಸೇರಿದರು. ಆ ಒಂದು ವೇದಿಕೆ ಮೇಲೆ ನೀವು ನೀವು ಅನ್ನ ತಿಂಬ ಬಾಯಿಯಿಂದ ನೀವೇ ಕೂಡ ಹೇಳಿದಿರಲ್ಲ ಮಾನ್ಯ ಸಿದ್ದರಾಮಯ್ಯನವರೇ, ನಾನು ನಿಮ್ಮ ಜೊತೆ ಇದ್ದೀನಿ, ನಿಮ್ಮ ಸಮಾಜ ಜೊತೆ ಇದ್ದೀನಿ, ನಾನು ಸದಾಶಿವ ಆಯೋಗ ವರದಿ ಜಾರಿ ಮಾಡೇ ಮಾಡ್ತೀನಿ ಅಂತ ಕಡಖಂಡಿತವಾಗಿ ಇಲ್ಲಿ ತನಕ ನೀವೇ ಹೇಳ್ಕೊತಾ ಬಂದಿದ್ದೀರಿ. ಯಾಕೆ ಈ ಥರ ನಮ್ಮ ಮೋಸ ಮಾಡ್ತಾ ಇದ್ದೀರಿ ಮಾನ್ಯ ಸಿದ್ದರಾಮಯ್ಯನವರೇ? ಅಂದು ದಾರಿ ಉದ್ದಕ್ಕೂ ಬರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರು ಎಂಟು ಜನ ಆಕ್ಸಿಡೆಂಟ್ ಆಗಿ ಮೃತಪಟ್ಟರು. ಅದೇ ವೇದಿಕೆ ಮೇಲೆ ನೀವು ಎರಡು ನಿಮಿಷ ಸಂತಾಪ ಕೂಡ ಸೂಚಿಸಿದ್ರಿ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ನೀವು ಏನು ಸುಪ್ರೀಂ ಕೋರ್ಟ್ ಇದೆ, ಸರ್ವೋಚ್ಚ ನ್ಯಾಯಾಲಯ, ಅದಕ್ಕಿಂತ ದೊಡ್ಡವರು ನೀವಿಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಆ ಸು ಸುಪ್ರೀಂ ಕೋರ್ಟ್ ಆದೇಶ ಒಂದು ವರ್ಷ ಆಯಿತು ಇಲ್ಲಿವರೆಗೆ ಬರೀ ಮಾಡ್ತೀನಿ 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 ಅಂತ ತಿಳ್ಕೊತಾ ನೀವು ಬರ್ಲತ್ತೀರಿ. ಇದು ಹನ್ನೊಂದನೇ ತಾರೀಕು ಆಗಸ್ಟ್ ಹನ್ನೊಂದು ಏನು ಚಳಿಗಾಲ ಮಳೆಗಾಲ ಅಧಿವೇಶನ ನೀವೇನು ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಆ ಒಂದು ಅಧಿವೇಶನದಲ್ಲಿ ಸರ್ವಾನುಮತದಿಂದ ಎಲ್ಲ ಸಚಿವರ ಒಂದು ಒಪಿನಿಯನ್ ತಗೊಂಡು ಈ ಸಮಾಜಕ್ಕೆ ಅನ್ಯಾಯ ಆಗಿದೆ, ನಾವು ಎಲೆಕ್ಷನ್ ಮೊದಲು ಏನು ಪ್ರಣಾಳಿಕೆಯಲ್ಲಿ ನಾವು ಮಾತು ಕೊಟ್ಟಿದ್ದೀವಿ, ಈ ಈ ಒಂದು ಸಮಾಜಕ್ಕೆ ನಾವು ಒಳ ಮೀಸಲಾತಿಯನ್ನು ಮಾಡೇ ಮಾಡ್ತೀವಿ ಅಂತಂದು ಹೇಳುವಂಥ ಒಂದು ಭರವಸೆ ನೀವು ಕೊಡಲಿಲ್ಲ ಅಂದರೆ ಇದು ಬೀದರಿಂದ ಬೆಂಗಳೂರು ಬಂದು ನಿಮ್ಮ ಮನೆಗೆ ಸಗಣಿ ಅಂತಿರಲ್ಲ, ನಾವು ಬೀದರ್ ಭಾಷೆಯಲ್ಲಿ ಸಿದ್ದರಾಮಯ್ಯನವರೇ ನಾವು ಹೆಂಡಿ ಅಂತೀವಿ, ಆ ಹೆಂಡಿ ತಗೊಂಡು ಬಂದು ನಿಮ್ಮ ಮನೆಗೆಲ್ಲ ಹೊಡಿತೀವಂತ ಈ ಒಂದು ಪತ್ರಿಕೆ ಪ್ರಕಟಣೆ ಮೂಲಕ ನಾನು ಎಚ್ಚರಿಸ್ತಾ ಇದ್ದೀನಿ ಕರ್ನಾಟಕ ಸರ್ಕಾರಕ್ಕೆ. ನಾನು ಸಿ ಎಂ ದಾಸ್, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಆದಿಜಾಂಬ ಸಂಘ, ಬೀದರ್.
ಸರ್,
ಒಂದು ವೇಳೆ ಆಗಲಿಲ್ಲ ಅಂದ್ರೆ.
ಹನ್ನೊಂದನೇ ತಾರೀಕಿಗೆ ಒಂದು ವೇಳೆ ಅವರು ಅಧಿವೇಶನದಾಗ ತೀರ್ಮಾನ ತಗೊಳ್ಳಿಲ್ಲ ಅಂದರೆ ಇದೇ ತಿಂಗಳು ನಾವು ಒಂದು ಮತ್ತೆ ಒಂದು ಕ ಒಂದು ದಿನಾಂಕವನ್ನು ನಿಗದಿಪಡಿಸಿ ಅಲ್ಲೇ ಸಿದ್ದರಾಮಯ್ಯನವ್ರ ಮನೆಗೆ ನಾವು ಸಗಣಿ ಬಳಿತೀವಿ.
ಅಲ್ಲಿ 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 ಅವರ ಅಲ್ಲಿ
ಇದೇ ಆಗಸ್ಟ್ ತಿಂಗಳು ಇದು ಒಂದು ಗಡುವು ಕೊಡ್ತಾ ಇದ್ದೀವಿ ನಾವು ಅವರಿಗೆ ಆಗಸ್ಟ್
ಸಿದ್ದರಾಮಯ್ಯ ಅವರಿಗೆ ಒಂದೇ ನಮ್ಮದು ವಿನಂತಿ ಏನಂದ್ರೆ, ಸುಮಾರು ವರ್ಷಗಳಿಂದ ಬೇಡಿಕೆ ಇದೆ ನಮ್ಮದು. ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ, ಇವಾಗ ಮಾಡ್ತೀನಿ ಅಂತ ಎಂಟು ತಿಂಗಳಾಯಿತು, ಇನ್ನೂ ಮಾಡಿಲ್ಲ, ಅದಕ್ಕೆ ತಿರುಗೂ ನೋಡಿಲ್ಲ. ಇದು ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ಎಷ್ಟು ದಿವಸ ಆಯಿತು? ಇಲ್ಲಿ ಬಾಜು ತೆಲಂಗಾಣದಲ್ಲಾಗಿದೆ ಮತ್ತು ಜಾರ್ ಆಂಧ್ ಆಂಧ್ರದಲ್ಲಾಗಿದೆ.
ಆಂಧ್ರ
ಎಲ್ ಎಲ್ಲ ನೋಡ್ತಾ ಇದ್ದಾರೆ, ಎಲ್ಲ ಕೇಳ್ತಾ ಇದ್ದಾರೆ, ಬಟ್ ಇನ್ನೂ ಯಾವುದೇ ಇಂಪ್ಲಿಮೆಂಟ್ ಮಾಡಿಲ್ಲ. ಇದೇ ಥರ ಮಾಡಿದ್ರಂದ್ರೆ ಸಿದ್ದರಾಮಯ್ಯ ಅವರಿಗೆ ಮುತ್ತಿಗೆ ಹಾಕಿ ನಾವು ಅವ್ರಿಗೆ ಹೊರಗಡೆ ಬರ್ ಅವ್ರ ಮನೆಯಿಂದ ಹೊರಗಡೆ ಬಿಡಲ್ಲ ಅಂತ ಬೀದರ್ ಜಿಲ್ಲೆಯಿಂದ ಮಾದಿಗ ಸಮಾಜ ಆಗಲಿ ಎಲ್ಲ ಜಿಲ್ಲೆಯಿಂದ ಬಂದು ಅವ್ರ ಮನೆಗೆ ಮುತ್ತಿಗೆ ಹಾಕ್ತೀವಿ, ಈ ಇಂಪ್ಲಿಮೆಂಟ್ ಬೇಗ ಮಾಡಲಿಲ್ಲ ಅಂತಂದರು ಅಂಥೇಳಿ ನಾನು ಮಾತು. ಜೀವನ್ ರಿಕ್ಕೆ.
ಹನ್ನೊಂದನೇ ತಾರೀಕಿಗೆ ಏನು ಅಧಿವೇಶನ ಸ್ಟಾರ್ಟ್ ಇದೆ, ಅದ್ರ ಒಳಗಾಗಿ ಈಗ ಆಲ್ರೆಡಿ ನಮ್ಮದೆಲ್ಲ ರಾಜ್ಯ ನಾಯಕರು ಫ್ರೀಡಮ್ ಪಾರ್ಕಿನಲ್ಲಿ ಅಹೋರಾತ್ರಿ ಧರಣಿ ಹಮ್ಮಿಕೊಂಡಿದ್ದಾರೆ. ಅದು ಕೂಡ ಅವರು ಎಚ್ಚೆತ್ತುಕೊಂಡು ನೋಡ್ಕೊಂಡು ಅಗರ್ ಅವರು ಏನೂ ತೀರ್ಮಾನ ಮಾಡಲಿಲ್ಲ ಅಂದ್ರೆ ಅದೇ ವೇದಿಕೆ ಮುಖಾಂತರ ದಿನಾಂಕವನ್ನು ನಿಗದಿಪಡಿಸ್ತೀವಿ.
ಅಲ್ಲ, ಅಧಿವೇಶನದ ಮುಂಚೆನೆ ಮುಂಚೆನೆ ಜಾರಿ ಮಾಡಬೇಕು.
ಮುಂಚೆನೆ ಇಲ್ಲ ಇಲ್ಲ ಸಾರಿ ಮುಂಚೆ ಅಲ್ಲ, ಅಧಿವೇಶನ ಹನ್ನೊಂದಕ್ಕೆ ಸ್ಟಾರ್ಟ್ ಇದೆ.
ಈಗ ಸರ್ ಒಂದು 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 ಕ್ಲಾರಿಟಿ.
ಹಾಂ, ಅದ್ರ ಒಳಗಾಗಿ
ಈಗ ಏನು ಈಗ ಮಳೆಗಾಲದ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಸಾರಿ ಈ ಈ ಸಾರಿ ಮಳೆಗಾಲದ ಅಧಿವೇಶನದಲ್ಲೇ ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು.
ಇಲ್ಲ, ಹಾಂ.
ಈಗಾಗಲೇ ಏನು ನಾಗಮೋಹನ್ ದಾಸ್ ಅವರ ವರದಿ ಎಲ್ಲ ಬಂದಾಯಿತು, ಅವರಿಗೆ ಟೈಮ್ ಎಲ್ಲ ಕೊಟ್ಟಿರೋದು ಆಲ್ರೆಡಿ ಟೈಮ್ ಎಲ್ಲ ಓವರ್ ಆಗಿದೆ, ನಮಗೆಲ್ಲ ಗೊತ್ತಿದೆ. ಹಾಂ, ಎರಡು ತಿಂಗಳು ಮೂರು ಎಕ್ಸ್ಟೆನ್ಷನ್ ಹಾಕೋತಾನೆ ಬಂತು ಹಾಕೋತಾನೆ ಬಂತು. ಇಲ್ಲಿವರೆಗೂ ಏನಾಗಿದೆ, ಈಗ ಸರ್ಕಾರ ವರದಿ ಹಾಂ ಹಾಂ ಅದನ್ನು ಸರ್ಕಾರ ಅತಿ ಬೇಗನೆ ಸ್ವೀಕೃತಿ ಆಗಬೇಕು, ವರದಿ ಅದನ್ನು ಬೇಗ ಇಂಪ್ಲಿಮೆಂಟ್ ಆಗಬೇಕು. ಈ ದತ್ತಾಂಶ ಎಲ್ಲ ಸಿಕ್ಕಿದೆ. ಈಗ ಸರ್ಕಾರಕ್ಕೆ ಏನು ಬೇಕಾಗಿತ್ತು ರಾಜ್ಯ ಸರ್ಕಾರಕ್ಕೆ, ಆ ದತ್ತಾಂಶ ಈಗಾಗಲೇ ಎಲ್ಲ ಕ್ರೋಢೀಕರಣ ಆಗಿದೆ, ಅವರ ಎಲ್ಲ ಬಂದ್ಬಿಟ್ಟಿದೆ. ಸೊ ಅದು ಸಮೀಕ್ಷೆ ಕೂಡ ಬಹಳಷ್ಟು ವೈಜ್ಞಾನಿಕವಾದಂಥ ಸಮೀಕ್ಷೆ ಆಗಿದೆ ಮತ್ತು ವಾಸ್ತು ಸ್ಥಿತಿಯಲ್ಲಿ ಸಮೀಕ್ಷೆನೂ ಆಗಿದೆ. ಆ ಸಮೀಕ್ಷೆ ಬಗ್ಗೆ ಯಾರೂ ಬಟ್ಟು ಮಾಡೋಂಗಿಲ್ಲ, ಏನು ಪ್ರಶ್ನೆ ಮಾಡೋಂಗಿಲ್ಲ, ಆ ರೀತಿಯಲ್ಲಿ ಸಮೀಕ್ಷೆ ಆಗಿದೆ. ಸೊ ಸರ್ಕಾರಕ್ಕೆ ಏನು ಬೇಕಾಗಿತ್ತು, ಎಂಪಿಕಲ್ ಡಾಟಾ ಎಲ್ಲ ಬೇಕಾಗಿತ್ತು, ಅದನ್ನೆಲ್ಲ ಈಗ ಬಂದಿದೆ. ಸೊ ಅದನ್ನು ಇಟ್ಕೊಂಡು ಬೇಗ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಮ್ಮ ಒತ್ತಾಯ ಇದೆ. ಈ ಮಳೆಗಾಲದ ಅಧಿವೇಶನದಲ್ಲಿ ಅದನ್ನು ಚರ್ಚೆ ಮಾಡಿಬಿಟ್ಟು ಬೇಗ ಇಂಪ್ಲಿಮೆಂಟ್ ಮಾಡಬೇಕು ಅಂತ. ಈಗ ನಮ್ಮ ರಾಜ್ಯ ಸಮಿತಿಯವರು ಇದೇ ಆಗಸ್ಟು ಹನ್ನೊಂದರಿಂದ ಫ್ರೀಡಮ್ ಪಾರ್ಕಲ್ಲಿ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ.
ಸೊ ಅಲ್ಲಿ ನಾವೆಲ್ಲ ಈ ನಮ್ಮ ಬೀದರ್ ಜಿಲ್ಲೆ, ಬೇರೆ ಬೇರೆ ಜಿಲ್ಲೆಯಿಂದ, ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಯಿಂದ ಸಹಸ್ರಾರು ಜನರು ಆ ಒಂದು ಹೋರಾಟಕ್ಕೆ ಹೋಗ್ತಾ ಇದ್ದಾರೆ. ಸೊ ನಮ್ಮ ಜಿಲ್ಲೆಯಿಂದ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ನಮ್ಮ ಕರೆ ಇದೆ. ಜೊತೆಗೆ ಇದೇನು ನಾವು ಈಗ ಮಾತಾಡಿದೀವಿ, ನಮ್ಮ ಉಪಾಧ್ಯಕ್ಷರನ್ನು ಹೇಳಿದರು, ಅದನ್ನು ನಾವಲ್ಲಿ ರಾಜ್ಯ ಸಮಿತಿಯಲ್ಲಿ ಕೂತ್ಕೊಂಡು ಮಾತಾಡಿ ಸರ್ಕಾರ ಒಂದು ವೇಳೆ ಅದನ್ನು ಪರಿಗಣಿಸಿಲ್ಲ ಅಂದರೆ, ಇಂಪ್ಲಿಮೆಂಟ್ ಮಾಡಿಲ್ಲ ಅಂದರೆ ಮುಂದಿನ ಕಾರ್ಯವೈಖರಿ ನಾವೇನು ಮಾಡಬೇಕು ಅಂತ ಈಗಾಗಲೇ ಹೇಳಿದಾರ. ಅದನ್ನು ನಾವು ರಾಜ್ಯ ಸಮಿತಿಯಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿ ಅದರ ದಿನಾಂಕ ಎಲ್ಲ ತಮಗೆ ನಾವು ತಿಳಿಸ್ತೀವಿ.
ತಿಳಿಸಿ
ಅಂದರೆ ಅಧಿವೇಶನ ಮುಗಿಯೋದ್ರ ಒಳಗಾಗಿ ಇದು ಇಂಪ್ಲಿಮೆಂಟ್ ಆಗಬೇಕು.
ಆಗಬೇಕು.
ಆಗಬೇಕು ಅಂತ ನಮ್ಮ ಬೇಡಿಕೆ ಇದೆ.
ಆಗದೇ ಇದ್ದಲ್ಲಿ ನಿಮ್ಮ ಮುಂದಿನ ಕಾರ್ಯವೈಖರಿ ತಿಳಿಸ್ತೀರಿ.
ಎಸ್ ಎಸ್.